D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ತುಳಸಿಗೆರೆ ಪಿ ಎಸ್ ಐ ಸಾಹೇಬರು, ಇವರಿಗೂ ಕೂಡ ನಾನು ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನೋರ್ವ ಕೆ ಇ ಬಿ ಇಲಾಖೆಯ ಇಂಜಿನಿಯರ್ ಆಗಿರ್ತಕ್ಕಂಥ ಎ ಡಿ ಗುರಡಿ ಅವರಿಗೂ ಕೂಡ ನಾನು ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಎಚ್ ಎಸ್ ಬುರಾನ್ಗೋಳ್ ಅಗ್ನಿಶಾಮಕ ದಳ ಅಧಿಕಾರಿಗಳು ಕೂಡ ನಾನು ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಉದಯ್ ಕುಮಾರ್ ಘಟ್ಕಾಂಬ್ಳೆ ಪುರಸಭೆಯ ಅಧಿಕಾರಿಗಳು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನೋರ್ವ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಸಿದ್ದನಗೌಡ ನಾವದಗಿಯವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಮುರುಗಪ್ಪ ಸರ್ಸೆಟ್ಟಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸಂತೋಷ್ ಡಿಸ್ಲೆ, ಪ್ರಭುಗೌಡ ಮದರ್ಕಲ್ ಮತ್ತು ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಕಟ್ಟಿಮನಿಯವರಿಗೂ ಕೂಡ, ಇನ್ನೋರ್ವ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಘೋರ್ಪಡೆಯವರಿಗೂ ಕೂಡ ನಾನು ಎಲ್ರಿಗೂ ಅವರಿವರನ್ನದೇ ತಾವೆಲ್ಲರೂ.
ಏನ ನಾವು ಕರಿತಾ ಇದ್ವಿ. ಯಾವುದೇ ಹಬ್ಬ ಹರಿದಿನಗಳು ಬಂದಾಗ ಪೂರ್ವಭಾವಿಯಾಗಿ ನಾವು ಪೊಲೀಸ್ ಪೊಲೀಸ್ ಇಲಾಖೆ ವತಿಯಿಂದ ಶಾಂತಿ ಸಭೆಯನ್ನು ಹಮ್ಮಿಕೊಂಡು ಶಾಂತಿ ಸಭೆಗೆ ಈ ಗ್ರಾಮದ ಎಲ್ಲ ಮುಖಂಡರು ಮತ್ತು ಯುವಕರನ್ನ ಮತ್ತು ಈ ಸಾರಿ ದಿನಾಂಕ ಹತ್ತೊಂಬತ್ತರಿಂದ ಗಣಪತಿ ಪ್ರತಿಷ್ಠಾಪನೆ ಆಗ್ತದ. ಹತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತರ ವರೆಗೆ ತಾರೀಕುವರೆಗೆ ಏನು ಗಣಪತಿ ಪ್ರತಿಷ್ಠಾಪನೆ ಆಗಿ ವಿಸರ್ಜನೆ ಆಗೋ ಕಾಲದವರೆಗೂ ಯಾವ ರೀತಿ ಇರಬೇಕು ಗಣಪತಿ ಮಂಡಳಿಯವರಿಗೆ ರೀತಿಯೊಳಗ ನಮ್ಮ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ಆ ಈ ಸಭೆಗೆ ಅನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಿ ಪಿ ಐ ಸಾಹೇಬ್ ಬಂದಿದ್ದಾರೆ. ಅವರಿಗೆ ನಾನು ನನ್ನ ಪೊಲೀ ತಾಳಿಕೋಟೆ ಪೊಲೀಸ್ ಠಾಣೆ ವತಿಯಿಂದ ಹಾಗೂ ಈ ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಹಾಗೆ ತಾವೆಲ್ಲ ಈ ತಾಳಿಕೋಟೆ ಪಟ್ಟಣದ ಹಿರಿಯರು ಮತ್ತು ಎಲ್ಲ ಧರ್ಮದ ಮುಖಂಡರುಗಳು ಬಂದಿದ್ದೀರಿ. ತಮ್ಮನ್ನ ಮತ್ತು ಗಣಪತಿ ಮಂಡಳಿಯವರನ್ನ ಹಾಗೆ ನಮ್ಮ ಪತ್ರಿಕಾ ಮಿತ್ರರನ್ನು ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ, ಗಣಪತಿ ಹಬ್ಬ ಇದು ತಾಳಿಕೋಟೆಯಲ್ಲಿ ಅಷ್ಟೇ ಅಲ್ಲ, ಈ ನಮ್ಮ ಭಾರತದಲ್ಲಿ ಪೊಲೀಸ್ ಠಾಣೆ ವತಿಯಿಂದ ಇವತ್ತು ನಾವೇನ್ ಕರೆದಿದ್ವಿ, ತಾವೆಲ್ಲ ಬಂದಿದ್ದೀರಿ. ಆ, ನಮ್ಮ ಮೇಲಾಧಿಕಾರಿಗಳು ಮೊನ್ನೆ ಸಿ ಪಿ ಐ ಸಾಹೇಬರು ಬಂದಾರ. ನಾವು ಹೊಸಬರು ತಾಳಿಕೋಟೆಗೆ, ಸಿ ಪಿ ಐ ಸಾಹೇಬರು ನಾವು ಮೊದಲನೇ ಗಣಪತಿಯನ್ನ ನಿಮ್ಮ ತಾಳಿಕೋಟೆ ಪಟ್ಟಣದಲ್ಲಿ ಬಂದೋಬಸ್ತ್ ಮಾಡ್ತಾ ಇದೀವಿ. ಮತ್ತೆ ನೋಡ್ತೀವಿ ಈ ಸರಿ ಗಣಪತಿಯನ್ನ ನೋಡೋ ಅವಕಾಶ ನಮ್ಗೆ ಸಿಕ್ಕಿದೆ. ನೀವು ಹಳಬರಿದ್ದೀರಿ, ಗ್ರಾಮದ ತಾಳಿಕೋಟೆ ಪಟ್ಟಣದವರಿದ್ದೀರಿ, ನೀವು ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀರಿ, ನಮಗಿಂತ ಹೆಚ್ಚು ನಿಮಗೆ ಗೊತ್ತಿರ್ತದ. ಆ ಕಾರಣಕ್ಕಾಗಿ ತಾವು ಗಣಪತಿ ಮಂಡಳಿಯವರು ಗಣೇಶ ಪ್ರತಿಷ್ಠಾಪನೆ ಎಷ್ಟು ಎಲ್ಲಿ ಎಲ್ಲಿ ಮಾಡ್ತೀರಿ ಮತ್ತೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅನ್ನೋದನ್ನ ತಿಳ್ಕೊಂಡು ನಾವು ನಮ್ಮ ಇಲಾಖೆಯಿಂದ ಏನ್ ಸಲಹೆ ಸೂಚನೆಗಳಿದಾವು ಅವನ್ನ ನೀಡಬೇಕು ಅಂತ ಮಾಡಿದ್ವಿ. ಮೊದಲು ತಾವೇ ನಾ ಪೊಲೀಸ್ ಅಧಿಕಾರಿಗಳ ಮೊದಲು ಮಾತಾಡ್ಲಿ, ಆಮೇಲೆ ನಾವು ಮಾತಾಡ್ತೀವಿ ಅಂತ ಹೇಳಿದ್ರಿ. ಪರವಾಗಿಲ್ಲ, ನಮ್ಮ ಇಲಾಖೆಯಿಂದ ಆ, ಏನು ಇನ್ಸ್ಟ್ರಕ್ಷನ್ ಬಂದಿರ್ತಾವ ಮೇಲಾಧಿಕಾರಿಗಳಿಂದ ಮತ್ತು ನಮ್ಮ ಚೀಫ್ ಆಫೀಸಿಂದ, ಅವುಗಳನ್ನ ತಮ್ಮ ಗಮನಕ್ಕೆ ತರಕ್ ಬಯಸ್ತೀವಿ ನಾವು. ಏನಂದ್ರೆ ಮುಖ್ಯವಾಗಿ ನೀವು ಸ್ಟ್ರೀಟಲ್ಲಿ ನಿಮ್ಮ ಓಣಿಗಳಲ್ಲಿ ರಸ್ತೆ ಮೇಲೆ ಗಣಪತಿಯನ್ನ ಕುಂಡ್ರಿಸ್ತೀರಿ. ಅಲ್ಲಿ ಹೋಗ್ ಬರೋ ಜನರಿಗೆ ಮತ್ತ ವಾಹನಗಳಿಗೆ ತೊಂದರೆ ಆಗದೆ ಇರೋ ರೀತಿಯೊಳಗ, ಆ ರಸ್ತೆ ಬಂದ್ ಆಗದೆ ಇರೋ ರೀತಿಯೊಳಗೆ ನೀವು ಪ್ರತಿಷ್ಠಾಪನೆ ಮಾಡಬೇಕು.
ಹ್ಞೂ
ಆಮೇಲೆ ಇತ್ತೀಚೆಗೆ ಗಣಪತಿ ಅಂದ್ರೆ ಏನಾಗ್ಬಿಟ್ಟದ, ಡಿ ಜೆ ತರೋದು, ಗಣಪತಿಯನ್ನ ಆ ಅದು ಗಣಪತಿ ಮುಂದೆ ಕುಣಿಯೋದು ಅದೇ ಅಂತ ಬಹಳ ಜನ ಯುವಕರು ಭಾವಿಸ್ಯಾರ.
ಯಾರು? ಹಲೋ.
ಬಟ್ ಇದು ಗಣಪತಿ ನಮ್ಮ ಭಾರತದಲ್ಲಿ ಯಾಕೆ ಪ್ರತಿಷ್ಠಾಪನೆ ಆಯ್ತು, ಇದರ ಉದ್ದೇಶ ಏನಂದ್ರೆ ಇದಕ್ಕೊಂದು ಹಿನ್ನೆಲೆ ಇದೆ.
ಹ್ಞೂ ರೀ. ಏನು ರೀ? ಹ್ಞೂ.
ಬಾಲ್ ಗಂಗಾಧರ್ ತಿಲಕ್ ಅವರು ಗಣಪತಿಯನ್ನ ಯಾಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ಹಿಸ್ಟ್ರಿ ಓದಿದವ್ರಿಗೆ ಮತ್ತೆ ಹಿರಿಯರಿಗೆಲ್ಲ ಗೊತ್ತಿದೆ.
ಯಾರೇ ಮಾತಾಡೋದು? ಹಾಂ, ಹ್ಞೂ ರೀ, ಹ್ಞೂ ರೀ.
ಈಗಿನ ಯುವಕರು ಏನ್ ಮಾಡತ್ತಾರ ಅದನ್ನ ಇದರ ಹಿನ್ನೆಲೆ ಅವರು ತಿಳ್ಕೊಂಡಿಲ್ಲ.
ಒಂದು ಐದು ನಿಮಿಷ ನಾನು ಹೋಗ್ತೀನಿ, ಹೋಗಿ ಫೋನ್ ಮಾಡ್ತೀನಿ.
ಆಗ ಏನಾಗಿತ್ತು, ಸ್ವತಂತ್ರ ಹೋರಾಟ ನಮ್ಮ ಜನರಲ್ಲಿ ಹೋರಾಟದ ಮನೋಭಾವನೆಯನ್ನ ಮತ್ತು ನಾವು ಎಲ್ಲ ವಿಷಯಗಳನ್ನ ಏ ನಾವು ಬ್ರಿಟಿಷರ ವಿರುದ್ಧ ಏನು ನೆಕ್ಸ್ಟ್ ನಾವು ಸಭೆ ತೀರ್ಮಾನ ತಗೋಬೇಕು ಮತ್ತು ನಾವು ಸ್ವತಂತ್ರ ಪಡಿಬೇಕು, ಸ್ವತಂತ್ರ ಪಡಿಬೇಕಾದ್ರೆ ನಾವು ಯಾರ್ಯಾರು ಸೇರಬೇಕು, ಎಲ್ಲಿ ಸೇರಬೇಕು, ಯಾವ ರೀತಿ ನಮ್ದು ಹೋರಾಟದ ರೀತಿ ನೀತಿಗಳಿರ್ಬೇಕು ಅನ್ನೋದನ್ನ ಅಲ್ಲಿ ಒಂದು ಕಡೆ ಕೂಡ್ಬೇಕು, ಅಲ್ಲಿ ಸೇರ್ಬೇಕು.
ಹಾಂ, ಆಯ್ತು. ಹಾಂ, ಕಳಿಸ್ತೀನಿ ನಾನು.
ಆಗ ಇಷ್ಟು ಪತ್ರಿಕೆಗಳು ಮತ್ತು ಈ ಸೋಷಿಯಲ್ ಮೀಡಿಯಾಗಳು ಮಾಧ್ಯಮಗಳು ಇರಲಿಲ್ಲ. ಆ ಕಾರಣದಿಂದ ಬಾಲ್ ಗಂಗಾಧರ್ ತಿಲಕ್ ಅವರು ಗಣಪತಿ ಪ್ರತಿಷ್ಠಾಪನೆ ಮಾಡಿ ನಮ್ಮ ಜನರನ್ನಲ್ಲಿ ಒಟ್ಟುಗೂಡಿಸಿ ಅವರ ವಿಚಾರಗಳನ್ನ ಹೇಳೋದಕ್ಕೆ ಒಂದು ವೇದಿಕೆಯನ್ನ ಮಾಡ್ಕೊಂಡ್ರು. ಭಕ್ತಿ ಭಾವದಿಂದ ಗಣಪತಿಯನ್ನ ನಾವು ಆಚರಣೆ ಮಾಡಬೇಕು. ಗಣಪತಿಯನ್ನ ವಿಘ್ನ ನಿವಾರಕ ಅಂತ ಕರೀತಾರ. ಕೆಲವೊಂದು ಊರೊಳಗೆ ಗಣಪತಿ ಕುಂಡ್ರಸದಿಂದ ಗದ್ದಲು ಏಳುವಂಗ ಹುಡುಗರು ಮಾಡಕತ್ತಾರೆ. ಈಗ ಬೇರೆ ಬೇರೆ ಏನಂದ್ರೆ ಬೇರೆ ಬೇರೆ ಪಟ್ಟಣದಲ್ಲಿ ನೋಡ್ತೀವಿ ನಾವು ಗಣಪತಿಯನ್ನ. ಗಣಪತಿ ಮಂಡಳಿಯವರು ಎಲ್ಲರೂ ಬಂದಿದ್ದೀರಿ. ನಮ್ದು ಏನಂದ್ರೆ ಒಂದನೇದ್ದು ಹೋಗಿ ಬರೋಕ್ ತೊಂದರೆ ಆಗ್ಬಾರ್ದು, ಎರಡನೇದ್ದು ಈ ಕೆ ಬಿ ಲೈಟ್ ಕಂಬ ವೈರ್ ಇರ್ತಾವ್ರಿ, ಆ ವೈರ್ಗಳು ಯಾವ ಬಹಳ ವರ್ಷದಿಂದ ಹಾಕಿರ್ತಾರ, ಅವು ಜೋತು ಬಿದ್ದಿರ್ತಾವ.
ಆ ಜ್ಯೋತ್ ವಿದ್ ಅಪಾಯಕಾರಿ ಸ್ಥಿತಿ ಒಳಗಿರುತ್ತೆ. ಈಗ ಆ- ಆ ಕಾರಣದಿಂದ ಹೆಸ್ಕಾಂ ಇಲಾಖೆ ಅಧಿಕಾರಿಗಳನ್ನು ಕೂಡ ಕರೆದಿದ್ದೀವಿ. ಹಂಗೆ ನಮ್ಮ ಅಗ್ನಿಶಾಮಕ ದಳದ ಅಧಿಕಾರಿಗಳನ್ನು ಕೂಡ ಕರೆದಿದ್ದೀವಿ. ಪುರಸಭೆ ಅಧಿಕಾರಿಗಳಿಗೂ ನಾವು ಬರಕ್ ಹೇಳಿದೀವಿ, ಅವ್ರು ಯಾಕೋ ಬಂದಿಲ್ಲ, ಆ, ಬರ್ಬೋದೇನೋ. ಮೊದಲನೇದಾಗಿ ಆ ಯಾವ ಅಪಾಯಕಾರಿ ಸ್ಥಿತಿ ಒಳಗಿದಾವ ಅವುಗಳನ್ನ ಸರಿಪಡಿಸೋದಕ್ಕೆ ಮತ್ತ ಆ ಏನು ನಿಮ್ಮ ಗಣಪತಿ ತಕ್ ತಾಕದೆ ತಟ್ಟದೆ ಇರುವಂಗ ಹೋಗುವಾಗ ಅದಕ್ಕೆ ತಾಕದೆ ಇರುವಂಗ ಕ್ರಮ ತಗೋಬೇಕಂತ ತಗೊಳ್ತೀವಿ, ತಗೊಳ್ತಾರೆ. ಹಾಗೆ ಈ ಗಣಪತಿ ಮಂಡಳಿಯವರು ನೀವು ಹೆಚ್ಚು ಹೆಚ್ಚು ಡಿ ಜೆಗೆ ಹಣ ಖರ್ಚು ಮಾಡ್ತೀರಿ, ಆದ್ರೆ ನಿಮ್ಮ ಗಣಪತಿ ಮಾದರಿ ಆಗ್ಬೇಕು. ನಿಮ್ಮ ಗಣಪತಿ ಮಂಡಳಿಯವರು ಮಾದರಿಯಾಗಿ ಈ ಎಲ್ಲ ಅದು ಕಾಂಪಿಟೇಷನ್ ಹೆಂಗಿರ್ಬೇಕಂದ್ರೆ ಅವ್ರಿಗಿಂತ ನಾವು ಒಳ್ಳೆ ರೀತಿಯಿಂದ ಆಚರಣೆ ಮಾಡಿದ್ವಿ, ಆ ಮಂಡಳಿಯವ್ರಿಗಿಂತ ನಾವು ಒಳ್ಳೆ ಕಲ್ಚರಲ್ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂಡ್ವಿ. ಮತ್ತೆ ಯಾರು ಈ ವರ್ಷ ನಮ್ಮ ಓಣಿಯೊಳಗ ಅಥವಾ ನಮ್ಮ ತಾಳಿಕೋಟೆ ಪಟ್ಟಣದಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆದಾರ ಅಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ಸರ್.
ಎಲ್ಲ ತಾಳಿಕೋಟೆ ಪಟ್ಟಣದ ಶ್ರದ್ಧೆಯ ಹಿರಿಯರಿಗೆ ಹಾಗೂ ಇವತ್ತಿನ ವೇದಿಕೆ ಮೇಲಿರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಅಧಿಕಾರಿಗಳಿಗೆ ಮತ್ತು ಕೆ ಬಿ ಅಧಿಕಾರಿಗಳಿಗೆ ಮತ್ತು ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳಿಗೂ ನಮಸ್ಕರಿಸುತ್ತಾ, ಇವತ್ತು ನಾವೆಲ್ಲರೂ ಶಾಂತಿ ಸಭೆ ಸಲುವಾಗಿ ಗಣೇಶೋತ್ಸವವನ್ನು ಒಂದು ಅಚ್ಚುಕಟ್ಟಾಗಿ ಆಚರಿಸೋಣ. ಕಾನೂನಿನ ಒಳಗಡೆ ನಾವು ಕಾರ್ಯಕ್ರಮಗಳನ್ನು, ಕಾನೂನಿನ ಒಳಗಡೆ ನಮ್ಮ ಆಚರಣೆಗಳನ್ನು ಮಾಡೋಣ. ನಮ್ಮ ಕಾರ್ಯಕ್ರಮ ಯಾವುದೇ ಧರ್ಮದ ಯಾವುದೇ ಕೋಮಿನ ಜನರಿಗಿನ ಭಾವನೆಗೆ ಧಕ್ಕೆ ಬಾರದ ರೀತಿಯಲ್ಲಿ ನಮ್ಮ ಧರ್ಮದ ಶ್ರೇಷ್ಠತೆಯನ್ನು ಸಾರೋಣ. ಈ ಒಟ್ಟಾರೆ ಶಾಂತಿ ಸಭೆಯಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸೇರಿದ್ದೇವೆ. ಅದ್ರ ಪೈಕಿ ಸಾಹೇಬ್ರು ಹೇಳುವಂಗ ನಾವು ನಿನ್ನೆ ಸಾಹೇಬ್ರ ಜೊತೆ ಚರ್ಚೆ ಮಾಡಿ ನಮ್ಮ ಇಡೀ ಕಾರ್ಯಕ್ರಮದ ಸ್ವರೂಪವನ್ನ ಅವ್ರ ಗಮನಕ್ಕೆ ತಗೊಂಡ್ಬಂದಿದ್ದೇವೆ. ಒಂಬತ್ತು ವರ್ಷ ಮಹಾಮಂಡಳಿ ತನ್ನ ಆಚರಣೆಯನ್ನ ತಮ್ಮ ಸಹಕಾರ ಮತ್ತು ಸಹಾಯದಿಂದ ಮುಗಿಸ್ಕೊಂಡು ಬಂದು ಇವತ್ತು ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ವರ್ಷ ದಶಮಾನೋತ್ಸವ ಕಾರ್ಯಕ್ರಮ ಇದೆ. ಇಲ್ಲಿ ಮಹಾಮಂಡಳಿ ಅಂತಂದ್ರೆ ಹಿಂದೂ ಮಹಾಗಣಪತಿ ಒಂದೇ ಅಲ್ರಿ ಸಾಹೇಬ್ರು, ಇಲ್ಲಿರುವಂತ ಎಲ್ಲ ಗಣೇಶ ಮಂಡಳಿಯವರು ಅಚ್ಚುಕಟ್ಟಾಗಿ ಕಾನೂನಿನ ಒಳಗೆ ನೀವೇನ ರೆಗ್ಯುಲೇಷನ್ಸ್ ಕೊಟ್ಟಿರ್ತೀರಿ, ರೂಲ್ಸ್ ಕೊಟ್ಟಿರ್ತೀರಿ, ನಿಮ್ಮ ಸಹಾಯ ಸಹಕಾರದೊಂದಿಗೆ ಮತ್ತು ಅವರು ಸ್ಪಂದನೆ ಮಾಡಿ ಇಲ್ಲಿ ಗಣೇಶೋತ್ಸವ ಆಚರಣೆ ಮಾಡ್ತಾರೆ. ತಾಳಿಕೋಟೆ ಇತಿಹಾಸದೊಳಗೆ ಹೇಳೋಣ, ಪಟ್ಟಣ ಪೊಲೀಸ್ ಇಲಾಖೆ ಬಿಟ್ರೆ ಸೂಕ್ಷ್ಮ ಅತಿ ಸೂಕ್ಷ್ಮ ಅಂತೇಳಿ ಗುರುತಿಸ್ಬಿಡ್ತಾರೆ. ಆದ್ರೆ ತಾಳಿಕೋಟೆ ಒಳಗೆ ಯಾವುದೂ ಸೂಕ್ಷ್ಮ ಇಲ್ಲ, ಯಾವುದೂ ಅತಿ ಸೂಕ್ಷ್ಮ ಇಲ್ಲ. ನಾವೆಲ್ಲರೂ ಸೇರಿ ಇವತ್ತು ಕಾರ್ಯಕ್ರಮನ ಆಚರಣೆ ಮಾಡ್ತೀವಿ. ಇವತ್ತು ನಾವು ಬಜಾರ್ ಒಳಗೆ ಗಣೇಶೋತ್ಸವದ ಪಟ್ಟಿ ಕೇಳಕ್ ಹೋದ್ರೆ ಇವತ್ತು ನನ್ನ ಮುಸ್ಲಿಮರ ಬಾಂಧವರು ನಮಗೆ ಪಟ್ಟಿ ಕೊಡ್ತಾರ, ನಮ್ಮ ಹಿಂದೂ ಬಾಂಧವರು ನಮಗೆ ಪಟ್ಟಿ ಕೊಡ್ತಾರ. ಒಂದೇ ಒಂದು ಉದಾಹರಣೆ ನಾವು ಇಡೀ ಊರೊಳಗೆ ನೋಡ್ಬೇಕಂತಂದ್ರೆ ನಮ್ಮ ಇಡೀ ಉತ್ತರ ಕರ್ನಾಟಕದೊಳಗೆ ಇವತ್ತು ಕಾಸ್ಗತ್ ಮುತ್ತನ ಜಾತ್ರೆ ನೆನಪು ಮಾಡ್ಕೋತಾರ. ಯಾಕಂದ್ರೆ ಇವತ್ತು ನಾವ್ ಇಲ್ಲೆಲ್ಲರೂ ಸೇರಿ ಒಂದು ಸೌಹಾರ್ದತೆಯಿಂದ, ಒಂದು ಸಾಮರಸ್ಯದಿಂದ ಇವತ್ತು ನಾವು ಬಾಳಾಕತ್ತೇವಿ. ಅದೇ ಸಾಕ್ಷಿ ಇವತ್ತು ತಾಳಿಕೋಟೆ ಒಳಗೆ ಯಾವುದೇ ಆಚರಣೆಗಳು ಬರಲಿ, ಅವ್ರ ಮಾರ್ಗದರ್ಶನ ಇರುತ್ತೆ, ಅವ್ರ ಕಾನೂನು ಇರುತ್ತೆ, ನಾವು ಕಾನೂನು ಪಾಲನೆ ಮಾಡ್ತೀವಿ. ಕಾನೂನಿನ ಪ್ರಕಾರ ನಾವು ಇವತ್ತು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತೀವಿ. ಈ ಸಾರಿ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ಮೂರು. ಈ ಸಾರಿ ಅಮಾವಾಸ್ಯೆನೂ ಎರಡು ದಿನ ಬಂದೈತಿ, ಹುಣ್ಣಿಮೆನೂ ಎರಡು ದಿನ ಬಂದೈತಿ, ರಾಖಿ ಹಬ್ಬನೂ ಎರಡು ದಿನ ಬಂತು. ಎಲ್ಲ ಹಬ್ಬಗಳು ಒಂದು ಸ್ವಲ್ಪ ಒಂದೊಂದು ತಿಥಿ ಮಿತಿ ಪ್ರಕಾರ ಎರಡೆರಡು ದಿನಗಳು ಆಗಿದಾವೆ. ಆದ್ರೆ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನಗಳು ಗಣೇಶ ಚತುರ್ಥಿಯ ದಿನಗಳಾಗಿದ್ದಾವೆ. ಯಾರ್ಯಾರು ಯಾವ್ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ತಾರ ಅವರವರ ಆಚರಣೆ ಮೇಲೆ ಹೋಗುತ್ತೆ. ಮಹಾಮಂಡಳಿ ಈ ಸಾರಿ ಹದಿನೆಂಟನೇ ತಾರೀಕು ಸೋಮವಾರ ದಿನ ಗಣಪತಿ ಪ್ರತಿಷ್ಠಾಪನೆ ಮಾಡುತ್ತೆ. ಇಪ್ಪತ್ತಾರನೇ ತಾರೀಕಿಗೆ ವಿಸರ್ಜನೆ ಆಗುತ್ತೆ ರೀ. ಒಂಬತ್ತು ದಿನಗಳ ಕಾಲ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಿರ್ತಾವೆ, ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತಾವೆ. ಒಂಬತ್ತು ದಿನಾನು ಸಂಜೆ ಪೂಜೆ ನಂತರ ಪ್ರಸಾದದ ವ್ಯವಸ್ಥೆ ಮಾಡಿರುತ್ತೆ. ಹಲವಾರು ಮಾಧ್ಯಮಗಳು ಜೊತೆಗೆ ಡಿ ಜೆಯನ್ನು ಸೇರಿಸಿಕೊಂಡು ನಾವು ವಿಸರ್ಜನೆ ಮಾಡ್ತೀವಿ. ಈಗ ಆದ ನಂತರದಲ್ಲಿ ನೀವೇನು ನಮಗೆ ಮಾರ್ಗಸೂಚಿಗಳನ್ನು ಕೊಡ್ತೀರಿ, ಯಾವ ರೂಲ್ಸ್ಗಳನ್ನು ಕೊಡ್ತೀರಿ, ಆ ರೂಲ್ಸ್ಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಿ ನಾವು ಆಚರಣೆಯನ್ನು ಮಾಡ್ತೀವಿ. ಆದ್ರೆ.
ಕೂಡ ಮೈಕ್ ಪರ್ಮಿಷನ್ ಪರ್ಮಿಷನ್ ಕಡ್ಡಾಯವಾಗಿ ತಗೋಬೇಕಾಗ್ತದೆ. ಇಲ್ಲಾಂದ್ರೆ ನೀವು ಕುಂಡ್ಸಿರಿ ಅಂದ್ರೆ ನಮ್ಗೆ ಹೆಂಗ್ ಗೊತ್ತಾಗೋದು?
ಹಾಗೆ ಅದು ಗೊತ್ತೈತಿ. ಆ, ಪರಿಸರ ಸ್ನೇಹಿ ಗಣೇಶನ್ನು ತಾವೆಲ್ಲರೂ ಕಡ್ಡಾಯವಾಗಿ ಮತ್ತು ಮಾಡಬೇಕನ್ನ ವಿನಂತಿ ಮಾಡ್ಕೊಳ್ತೇನೆ. ಈಗ ಪಿ ಒ ಪಿ ಗಣಪತಿ ತರೋದ್ರಿಂದ ಅದರಿಂದ ರಾಸಾಯನಿಕವನ್ನು ಈ ಪ ವಾತಾವರಣ ಹಬ್ಬಿ ನೀರನ್ನು ಕೂಡಿ ಸಾಕಷ್ಟು ಸಮಸ್ಯೆ ಆಗ್ತದೆ. ದಯವಿಟ್ಟು ಎಲ್ಲರೂ ಈ ಪರಿಸರ ಸ- ಸ್ನೇಹಿ ಗಣಪತಿಯನ್ನು ಅನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂದು ತಾ ನಾ ತಮ್ಮಲ್ಲಿ ಕೇಳ್ಕೊತೀನಿ. ಎರಡನೇದು, ತಾವೇನೈತಿ ಗ ತಾವು ನಿರ್ಮಿಸಿರುವಂಥ ಈ ಮಂಟಪ ಇರತ್ತಲ್ಲ, ಅಲ್ಲಿ ಸುತ್ತಮುತ್ತ ಉತ್ಪತ್ತಿ ಆಗುವಂಥ ತ್ಯಾಜ್ಯವನ್ನು ದಯವಿಟ್ಟು ಅದನ್ನು ಒಂದು ಡಸ್ಟ್ಬಿನ್ ಹಾಕಿ ನಾವು ಪುರಸಭೆಗೆ ಬರುವಂಥ ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀವಿ. ದಯವಿಟ್ಟು ಆ ಸರೌಂಡಿಂಗ್ ಎಲ್ಲ ಸ್ವಚ್ಛತೆ ಇಟ್ಕೊಂಡು ತಮ್ಮ ಕಸ ಕಡ್ಡಿ ಏನು ಇರುತ್ತೆ, ಹೂವು ಹಣ್ಣು ಅವೆಲ್ಲನೂ ಸಂಗ್ರಹ ಮಾಡಿ ಡಸ್ಟ್ಬಿನ್ ಇಟ್ಟು ನಮ್ಮ ಪುರಸಭೆ ವಾಹನ ಕೊಡ್ರಿ. ಮತ್ತು ಸ್ವಚ್ಛತೆಯಿಂದ ನಾವು ಎಲ್ಲರೂ ಕೂಡ್ಕೊಂಡು ಪರಿಸರ ಸ್ನೇಹಿಯಾಗಿ ನಾವು ಆ, ಗಣಪತಿ ಉತ್ಸವನ ಆಚರಿಸೋಣ ಅಂತ ಹೇಳಿ ನಾನು ಎರಡು ಮುಗಿಸ್ತೀನಿ. ನಮಸ್ಕಾರ.
ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ತಾಳಿಕೋಟಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇಲಾಖೆ ಪರವಾಗಿ ಕರೆಯಲಾದಂಥ ಈ ಒಂದು ಶಾಂತಿ ಸಮಿತಿ ಸಭೆಯಲ್ಲಿ ಹಾಜರಾಗಿರ್ತಕ್ಕಂತಹ ತಾಳಿಕೋಟಿ ಪಟ್ಟಣದ ಹಾಗೂ ತಾಳಿಕೋಟಿ ತಾಲೂಕಿನ ಎಲ್ಲ ಹಿರಿಯರೇ, ಅದೇ ತೆರನಾಗಿ ಆ, ಗಣೇಶ ಮಂಡಳ ಪ್ರತಿಷ್ಠಾಪನಾ ಪದಾಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ ಹಾಗೂ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಪುರಸಭೆಯ ಮುಖ್ಯಾಧಿಕಾರಿಗಳು ಹಾಗೂ ಹೆಸ್ಕಾಂನ ಅಧಿಕಾರಿಗಳು, ಅಗ್ನಿಶಾಮಕ ಇಲಾಖಾ ಅಧಿಕಾರಿಗಳು ಹಾಗೂ ನಮ್ಮ ಪಿ ಎಸ್ ಐರವರಾದ ಸಂಕನಾಳ್ರವರೇ, ಇಷ್ಟೊತ್ತು ನಾವು ಸಾಕಷ್ಟು ಈಗ ಗಣೇಶೋತ್ಸವ ಪ್ರಯುಕ್ತ ತಮ್ಮ ಒಂದು ಅನಿಸಿಕೆಗಳನ್ನು ಮತ್ತು ನಮ್ಮ ಒಂದು ರೂಲ್ಸ್ಗಳು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಮಾತಾಡಿದರು. ನಮ್ಮ ತಾವು ಮಾತಾಡಿದ್ರಿ ಮತ್ತು ನಮ್ಮ ಇಲಾಖೆ ವತಿಯಿಂದ ಮುಖ್ಯಾಧಿಕಾರಿಗಳು ಸಹಿತ ಎಲ್ಲರೂ ಮಾತಾಡಿದ್ದಾರೆ. ಇವತ್ತು ನಾವು ಇವತ್ತಿಲ್ಲಿ ಸೇರೋದು ಉದ್ದೇಶ ಶಾ ಕಾನೂನು ಶಾಂತಿ ಸುವ್ಯವಸ್ಥೆ ಪಾಲನೆಯಾಗೋದ್ರ ಮೂಲಕ ಹಬ್ಬಗಳ ಆಚರಣೆ ಆಗಲಿ ಅನ್ನೋದೊಂದೇ ಒಂದು ಸದುದ್ದೇಶದಿಂದ ನಾವು ಏನೋ ಒಂದು ಚರ್ಚೆ ಮಾಡ್ತೀವಿ ಅಂತಂದ್ರೆ ಅದರ ಮೂಲ ಉದ್ದೇಶ ಅದೇ ಅದ. ಅದಕ್ಕೆ ನಾವು ಆಚರಣೆ ಮಾಡೋ ಕಾಲಕ್ಕೆ ಈ ಹಿಂದೆ ಆದಂತಹ ಘಟನಾವಳಿಗಳ ಎಲ್ಲೆಲ್ಲಿ ಏನೇನು ಲೋಪಗಳಾಗಿರ್ತಾವು ಅವುಗಳನ್ನ ಆಧರಿಸಿ ಸರ್ಕಾರಗಳು ಮತ್ತು ಇಲಾಖೆಗಳು ಕಾನೂನುಗಳನ್ನು ನಿಯಮಗಳನ್ನು ಮಾಡಿರ್ತದೆ. ಎಲ್ಲನೂ ಸರಳ ಇತ್ತಂತಂದ್ರೆ ಯಾರೂ ಕಾನೂನು ಮಾಡೋಕ್ಕೆ ಹೋಗಲ್ಲ. ತಪ್ಪುಗಳು ಹಿಂದೆ ಆಗಿರ್ತಾವು, ಘಟನೆಗಳ ದುರ್ಘಟನೆಗಳು ಅಹಿತಕರ ಘಟನೆಗಳ ಘಟಿಸ್ತಿರ್ತಾವು. ಮತ್ತು ಯಾವ ಒಂದು ಆಚರಣೆಯಿಂದ ಯಾವ ರೀತಿಯಾದಂಥ ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು, ಆ ಒಂದು ಸದುದ್ದೇಶಗಳಿಗಾಗಿ ನಾವು ಇವತ್ತು ರೂಲ್ಸ್ಗಳನ್ನು ಮಾಡ್ಕೊಂಡಿದ್ದೀವಿ ಅಂತೇಳಿ ಪ್ರಥಮವಾಗಿ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ತೆರನಾಗಿ ಗಣೇಶೋತ್ಸವ ಹಬ್ಬವನ್ನು ನಾವು ಮೂರ ಭಾಗಗಳಲ್ಲಿ ಆಚರಣೆ ಮಾಡ್ತೀವಿ. ಒಂದು ಪ್ರತಿಷ್ಠಾಪನೆ ಮತ್ತು ಆಚರಣೆ ಮತ್ತು ವಿಸರ್ಜನೆ. ಪ್ರತಿಷ್ಠಾಪನೆಯ ಸಮಯದಲ್ಲಿ ಕಡ್ಡಾಯವಾಗಿ ದಯವಿಟ್ಟು ಎಲ್ಲರೂ ಈ ಇಲಾಖೆಗಳಿಂದ ಏನು ಅನುಮತಿಗಳನ್ನು ಪಡ್ಕೋಬೇಕಾಗ್ಯದ ಎಲ್ಲ ಪಡ್ಕೊಡ್ರಿ. ಪೊಲೀಸ್ ಇಲಾಖೆ ಮತ್ತು ಈಗ ನಮ್ಮ ಪುರಸಭೆ, ಹೆಸ್ಕಾಂ ಎಲ್ಲರೂ ಸೇರಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮನ್ನು ನಾವು ಮಾಡ್ತೀವಿ. ಯಾಕಂದ್ರೆ ಈಗ ಪ್ರತಿ ವರ್ಷ ಆಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಇದೇ ಒಂದು ಸಭೆಯಲ್ಲಿ.